ಪ್ರಾಯೋಜಕರು ಕೇವ ಆಯುರ್ವೇದ.
ಭಾಗ್ಯಶಾಲಿ ಪುರುಷರ ಏಳು ಲಕ್ಷಣಗಳು ಕೇವಲ ಎರಡು ಪರ್ಸೆಂಟ್ ಪುರುಷರಲ್ಲಿ ಮಾತ್ರ ಕಾಣಿಸುತ್ತವೆ. ನೀವು ಭಾಗ್ಯಶಾಲಿಯೋ ಅಲ್ಲವೋ ಎಂಬುದನ್ನು ತಿಳಿಯಬಹುದು, ತಪ್ಪದೇ ನೋಡಿ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಭಾಗ್ಯಶಾಲಿ ಪುರುಷರಲ್ಲಿ ಈ ಏಳು ಲಕ್ಷಣಗಳು ಖಂಡಿತ ಇರುತ್ತವೆ. ಒಂದು, ಅಗಲವಾದ ಹಣೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಯಾವ ಪುರುಷನ ಹಣೆ ಅಗಲವಾಗಿರುತ್ತದೆಯೋ, ಅಂದರೆ ಅವನ ಕೈಯ ನಾಲ್ಕು ಬೆರಳುಗಳು ಹಣೆಯ ಮೇಲೆ ಸುಲಭವಾಗಿ ಇಡುವಷ್ಟು ಅಗಲವಾಗಿದೆಯೋ ಅಂತಹವರ ಭಾಗ್ಯ ಬಹಳ ಪ್ರಬಲವಾಗಿರುತ್ತದೆ ಎಂಬ ನಂಬಿಕೆಯಿದೆ. ಇಂತಹ ವ್ಯಕ್ತಿಗಳ ಭಾಗ್ಯ ಸದಾ ಅವರ ಜೊತೆಗಿರುತ್ತದೆ ಮತ್ತು ಹೊಸ ಕಾರ್ಯಗಳಲ್ಲಿ ಬೇಗನೆ ಯಶಸ್ಸು ಸಿಗುತ್ತದೆ. ಆದರೆ ಅಗಲವಾದ ಹಣೆಯ ಮೇಲೆ ಯಾವುದೇ ರೀತಿಯ ಗಾಯದ ಗುರುತುಗಳಿದ್ದರೆ, ಉದಾಹರಣೆಗೆ ಸುಟ್ಟ ಕಲೆ ಅಥವಾ ಬಿದ್ದು ಆದ ಗಾಯದ ಗುರುತುಗಳಿದ್ದರೆ, ಅಂತಹ ಪುರುಷರು ಯಶಸ್ಸನ್ನು ಪಡೆಯಲು ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದರೂ ಕೊನೆಯಲ್ಲಿ ಅವರಿಗೆ ಯಶಸ್ಸು ಖಂಡಿತ ಸಿಗುತ್ತದೆ. ಎರಡು, ಎದೆಯ ಮೇಲೆ ದಟ್ಟವಾದ ಕೂದಲು. ಯಾವ ಪುರುಷರ ಎದೆಯ ಮೇಲೆ ದಟ್ಟವಾದ ಕೂದಲು ಇರುತ್ತದೆಯೋ ಅಂತಹವರಿಗೆ ಜೀವನದಲ್ಲಿ ಹೆಚ್ಚಿನ ಸುಖ ಮತ್ತು ಧನ ಪ್ರಾಪ್ತಿಯಾಗುತ್ತದೆ. ಇಂತಹ ವ್ಯಕ್ತಿಗಳು ಸ್ವಭಾವತಃ ಹೆಚ್ಚು ಸಂತುಷ್ಟರಾಗಿರುತ್ತಾರೆ ಮತ್ತು ವಿಶ್ವಾಸಾರ್ಹರೂ ಆಗಿರುತ್ತಾರೆ. ಆದರೆ ಯಾವ ವ್ಯಕ್ತಿಗೆ ಅತಿಯಾಗಿ ಬೆವರು ಬರುತ್ತದೆಯೋ ಅಂತಹ ವ್ಯಕ್ತಿ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಹೀಗೆ ಆಗಲು ಕಾರಣವೇನೆಂದರೆ ಅವರ ಮಂಗಳ ಗ್ರಹವು ದುರ್ಬಲವಾಗಿರುತ್ತದೆ. ಹಾಗಾಗಿ ಅವರ ಪರಿಸ್ಥಿತಿ ಯಾವಾಗಲೂ ಅನುಕೂಲಕರವಾಗಿರುವುದಿಲ್ಲ. ಆದ್ದರಿಂದ ನಮ್ಮ ಶಾಸ್ತ್ರಗಳಲ್ಲಿ ಮನುಷ್ಯನು ಸದಾ ಸ್ವಚ್ಛವಾಗಿ ಮತ್ತು ಸುಗಂಧಭರಿತನಾಗಿರಬೇಕು ಎಂದು ಹೇಳಲಾಗಿದೆ. ಇದರಿಂದ ಅವರ ಗುರು ಗ್ರಹವು ಸದಾ ಉಜ್ವಲವಾಗಿರುತ್ತದೆ. ಮೂರು, ಸ್ಪಷ್ಟ ಮತ್ತು ಗಂಭೀರ ಸ್ವರ. ಯಾವ ವ್ಯಕ್ತಿಯ ಸ್ವರವು ಗಂಭೀರ ಮತ್ತು ಸ್ಪಷ್ಟವಾಗಿರುತ್ತದೆಯೋ ಅಂತಹವರ ಸೂರ್ಯನು ತುಂಬಾ ಪ್ರಬಲನಾಗಿರುತ್ತಾನೆ. ಇವರಿಗೆ ಉದ್ಯೋಗ, ವ್ಯಾಪಾರ, ಐಶ್ವರ್ಯ ಮತ್ತು ಸಂಪತ್ತು ಬೇಗನೆ ಪ್ರಾಪ್ತಿಯಾಗುತ್ತದೆ. ಯಾವುದೇ ಕ್ಷೇತ್ರದಲ್ಲಾದರೂ ಅವರು ಸ್ವಂತ ಬಲದಿಂದ ಯಶಸ್ಸನ್ನು ಗಳಿಸಬಲ್ಲರು. ಇವರಿಗೆ ಹೋಲಿಸಿದರೆ ಯಾರು ನಿಧಾನವಾಗಿ ಮಾತನಾಡುತ್ತಾರೋ ಅಥವಾ ಯಾರ ಮಾತು ಸ್ಪಷ್ಟವಾಗಿ ಅರ್ಥವಾಗುವುದಿಲ್ಲವೋ ಅಂತಹ ಪುರುಷರು ಜೀವನದಲ್ಲಿ ಹಿಂದುಳಿಯುತ್ತಾರೆ. ಹೀಗೆ ಹಿಂದುಳಿದ ಪುರುಷರಿಗೆ ಜೀವನದಲ್ಲಿ ಯಶಸ್ಸು ಗಳಿಸಲು ಬಹಳ ಸಮಯ ಬೇಕಾಗುತ್ತದೆ. ನಾಲ್ಕು, ಹೊಳೆಯುವ ದೊಡ್ಡ ಕಣ್ಣುಗಳು. ಗೆಳೆಯರೇ, ನಮ್ಮ ಕಣ್ಣುಗಳು ನಮ್ಮ ವ್ಯಕ್ತಿತ್ವದ ಕನ್ನಡಿ ಎಂದು ಹೇಳಲಾಗುತ್ತದೆ. ಹಾಗಾಗಿ ಕಣ್ಣುಗಳ ಮೂಲಕ ವ್ಯಕ್ತಿಯ ಮನಸ್ಸನ್ನು ಅರಿಯಬಹುದು. ಒಬ್ಬ ವ್ಯಕ್ತಿಯ ಕಣ್ಣುಗಳು ವಿಶಾಲವಾಗಿದ್ದು ಸುಂದರವಾಗಿ ಹೊಳೆಯುತ್ತಿದ್ದರೆ ಮತ್ತು ಯಾವುದೇ ಕಪ್ಪು ಕಲೆಗಳಿಲ್ಲದಿದ್ದರೆ ಅವರ ಮೇಲೆ ಸಾಕ್ಷಾತ್ ಶ್ರೀಹರಿಯ ಕೃಪೆ ಇದೆ ಎಂದರ್ಥ. ಇದರಿಂದಾಗಿ ಅವರ ಚಂದ್ರನು ಪ್ರಬಲನಾಗಿರುತ್ತಾನೆ ಮತ್ತು ಅವರ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಐದು, ಪಾದಗಳ ರಚನೆ. ಒಬ್ಬ ವ್ಯಕ್ತಿಯು ಭಾಗ್ಯಶಾಲಿಯೋ ಅಲ್ಲವೋ ಎಂದು ತಿಳಿಯಲು ಅವರ ಪಾದಗಳನ್ನು ನೋಡಿಯೂ ತಿಳಿಯಬಹುದು. ನಿಮಗೆ ತಿಳಿದಿರಬಹುದು, ಹಿಂದಿನ ಕಾಲದಲ್ಲಿ ಮದುವೆಗಾಗಿ ಗಂಡು ಅಥವಾ ಹೆಣ್ಣು ನೋಡುವ ಶಾಸ್ತ್ರದಲ್ಲಿ ಅವರ ಪಾದಗಳನ್ನು ನೋಡುವ ಪದ್ಧತಿ ಇತ್ತು. ಯಾವ ವ್ಯಕ್ತಿ ಭಾಗ್ಯಶಾಲಿ, ಸಹನಶೀಲ ಮತ್ತು ಕರುಣಾಮಯಿಯಾಗಿರುತ್ತಾನೋ ಅವನ ಪಾದಗಳಲ್ಲಿ ಈ ಲಕ್ಷಣಗಳು ಕಾಣುತ್ತವೆ. ಯಾವ ವ್ಯಕ್ತಿಯ ಪಾದದ ಹೆಬ್ಬೆರಳು ದೊಡ್ಡದಾಗಿದ್ದು ಉಳಿದ ಬೆರಳುಗಳು ಇಳಿಕೆ ಕ್ರಮದಲ್ಲಿ ಚಿಕ್ಕದಾಗಿರುತ್ತವೆಯೋ ಅಂತಹವರು ಸೃಜನಶೀಲ, ಏಕಾಗ್ರತೆಯುಳ್ಳ ಮತ್ತು ಹೊಸತನವನ್ನು ಇಷ್ಟಪಡುವ ವ್ಯಕ್ತಿತ್ವದವರಾಗಿರುತ್ತಾರೆ. ಹಾಗೆಯೇ ಅವರು ಯಾವುದೇ ಸಮಸ್ಯೆಯನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸಬಲ್ಲ ಸಾಮರ್ಥ್ಯ ಹೊಂದಿರುತ್ತಾರೆ. ಆರು ಹಣೆಯ ಮೇಲಿನ ಮಚ್ಚೆ. ಮಚ್ಚೆಯು ಸೌಂದರ್ಯವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ವಿಶೇಷವಾದ ಜ್ಯೋತಿಷ್ಯದ ಮಹತ್ವವನ್ನು ಹೊಂದಿದೆ. ಸಾಮುದ್ರಿಕ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಣೆಯ ಮೇಲೆ ಮಚ್ಚೆ ಇರುವುದು ವ್ಯಕ್ತಿಯ ಭಾಗ್ಯವು ವಿಶೇಷವಾಗಿ ಪ್ರಬಲ ಹಾಗೂ ಶುಭವಾಗಿರುವುದರ ಸಂಕೇತವಾಗಿದೆ. ಏಳು ಮಚ್ಚೆಯ ಸ್ಥಾನ. ಮಚ್ಚೆಯ ಸ್ಥಾನ ಮತ್ತು ಆಕಾರ ಕೂಡ ಹೆಚ್ಚಿನ ಮಹತ್ವವನ್ನು ಪಡೆದಿರುತ್ತದೆ. ಮಚ್ಚೆಯು ಹಣೆಯ ಮಧ್ಯಭಾಗದಲ್ಲಿದ್ದರೆ ಅದು ಸಿದ್ಧಿ ಮತ್ತು ಐಶ್ವರ್ಯದ ಪ್ರತೀಕವೆಂದು ಹೇಳಲಾಗುತ್ತದೆ. ಇಂತಹ ಪುರುಷರು ಸಂತೋಷದಿಂದ ಇರುವುದು ಮಾತ್ರವಲ್ಲದೆ ಧನ, ಸಂಪತ್ತು, ಗೌರವ ಮತ್ತು ಶಕ್ತಿಯನ್ನು ಹೊಂದಿದವರಾಗಿರುತ್ತಾರೆ. ಒಂದು ವೇಳೆ ನಿಮ್ಮ ಹಣೆಯ ಮೇಲೂ ಮಚ್ಚೆ ಇದ್ದರೆ ಅದು ಶುಭ ಸಂಕೇತವಾಗಿದೆ. ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.